Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಆ ಧನುರ್ಮಾಸದ ಪೂಜೆಗೆ, ದೇವಸ್ಥಾನಕ್ಕೆ ಅಥವಾ ashwath ವೃಕ್ಷದ ಪೂಜೆಗೆ ಯಾವ್ಯಾವ ಸಾಮಗ್ರಿಗಳನ್ನ ನಾವು ಮನೆಯಿಂದ ತಗೊಂಡೋಗ್ಬೇಕಾಗತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಮುಖ್ಯವಾದಂತಹ ಪದಾರ್ಥಗಳು, ವಸ್ತುಗಳು ಯಾವ್ಯಾವ ಬೇಕೋ ಅವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೂ ಏನಾದರೂ ನಾನು ಬಿಟ್ಟಿದ್ದರೆ ಖಂಡಿತ ನೀವು ನನಗೆ ಕಮೆಂಟ್ ಹಾಕಿ ತಿಳಿಸ್ಬೋದು ಯಾವುದನ್ನು ತೊಗೊಂಡೋಗ್ಬೇಕಂತ ಅಂದ್ಬಿಟ್ಟು. ಮೊದಲಿಗೆ ನಾನಿಲ್ಲಿ ಒಂದು ಪೂಜಾ ಟ್ರೇ ತೊಗೊಂಡಿದ್ದೀನಿ. ಇದರಲ್ಲಿ ಮುಖ್ಯವಾಗಿ ಮೊದಲು ಒಂದು ಚೊಂಬಲ್ಲಿ ನೀರನ್ನು ತೊಗೊಳ್ಬೇಕಾಗತ್ತೆ. ಮತ್ತು ವೃಕ್ಷದ ಪೂಜೆ ಮಾಡುವಾಗ ನಾಗರಕಲ್ಲಿಗೆಲ್ಲ ಸ್ವಲ್ಪ ನೀರು ಹಾಕ್ಬಿಟ್ಟು, ಹಾಗೆ ashwath ವೃಕ್ಷದ ಬುಡಕ್ಕೆ ಸ್ವಲ್ಪ ನೀರು ಹಾಕ್ಬೇಕಲ್ವ, ಹಾಗಾಗಿ ನೀರಾಗಿದ್ದ ನಂತರ ಮುಖ್ಯವಾಗಿ ನಮಗೆ ಅರಿಶಿನ ಕುಂಕುಮ ಬೇಕಾಗತ್ತೆ. ಅರಿಶಿನ ಕುಂಕುಮ ಆದಮೇಲೆ ಅಕ್ಷತೆ ಬೇಕಾಗತ್ತೆ. ಸ್ವಲ್ಪ ಅಕ್ಷತೆನ ಇಟ್ಕೊಳ್ಳಿ. ಹಾಗೆ ನಿಮಗೆ ಬೇಕಿದ್ದರೆ ಗಂಧ ಕೂಡ ತೊಗೊಂಡೋಗ್ಬೋದು. ಈ ಎಲ್ಲದನ್ನು ತೊಗೊಂಡೋಗೋಕ್ಕೆ ತುಂಬ ಕಷ್ಟ ಆಗುತ್ತೆ. ಮನೇಲೇ ಆಗಿದ್ದರೆ ಇರೋದನ್ನು ಮಾಡ್ಬೋದು, ಆದರೆ ತೊಗೊಂಡೋಗ್ಬೇಕಲ್ವ ಅಲ್ಲಿಗೆ, ಸ್ವಲ್ಪ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ತೊಗೊಂಡೋದ್ರೆ ಒಳ್ಳೆಯದು. ಆನಂತರ ಮನೆಯಲ್ಲೇ ಮಾಡ್ಕೊಂಡಿರೋವಂಥ ಗೆಜ್ಜೆ ವಸ್ತ್ರನ ತೊಗೊಂಡಿದ್ದೀನಿ. ಇದು ಕೂಡ ಮುಖ್ಯವಾಗಿ ಬೇಕಾಗುತ್ತೆ. ಅರಳಿ ಮರಕ್ಕೆ ಹಾಕೋದಕ್ಕೂ ಸಹ, ಹಾಗೆ ನಾಗರಕಲ್ಲಿಗೆ ಹಾಕೋದಕ್ಕೂ ಬೇಕಾಗತ್ತೆ. ಆನಂತರ ಅಗರಬತ್ತಿ ಬೇಕಾಗತ್ತೆ. ಅಗರಬತ್ತಿ ಆದಮೇಲೆ ಕರ್ಪೂರ ಬೇಕಾಗತ್ತೆ. ಕರ್ಪೂರನೂ ಕೂಡ ಒಂದು ಬಾಕ್ಸಲ್ಲಿ ಅಥವಾ ಎಷ್ಟು ಬೇಕೋ ಅಷ್ಟನ್ನು ಒಂದು ಪೇಪರಲ್ಲಿ ನೀವು ಸುತ್ತಕೊಂಡು ತೊಗೊಂಡೋಗ್ಬೇಕು. ನಾನಿಲ್ಲಿ ತೋರಿಸೋದಕ್ಕೆ ನಿಮಗೆ ಪೂರ್ತಿ ಬಾಕ್ಸ್ನೇ ಇಡ್ತಾಯಿದ್ದೀನಿ. ತೆಗೆದೆಲ್ಲ ನಾನು ಕವರಲ್ಲಿ ಪೇಪರಲ್ಲಿ ಸುತ್ತಬಿಟ್ಟು ಇಡ್ತಾಯಿಲ್ಲ. ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ತೊಗೊಂಡೋಗ್ಬೋದು. ಆಮೇಲೆ ಮುಖ್ಯವಾಗಿ ಎರಡು ಅಕ್ಕಿ ಹಿಟ್ಟಿಂದ ಮಾಡ್ಕೊಂಡಿರುವಂಥ ದೀಪಗಳು ಬೇಕಾಗತ್ತೆ. ಮನೇಲಿ ಎರಡು ದೀಪಗಳನ್ನ ಆಲ್ರೆಡಿ ಹಚ್ಚಿರ್ತೀರ ನೀವು. ಹಾಗೆ ಒಬ್ಬರು ಕಮೆಂಟ್ ಹಾಕಿದರು, ಮನೇಲಿ ಪೂಜೆ ಮಾಡಿಬಿಟ್ಟೇನೆ ಆಮೇಲೆ ಅರಳಿ ಮರದ ಅಥವಾ ದೇವರ ಪೂಜೆಗೆ ಹೋಗ್ಬೇಕಾ ದೇವಸ್ಥಾನಕ್ಕೆ ಅಂತ. ಹೌದು, ಮನೆಯಲ್ಲಿ ಪೂಜೆ ಮುಗಿಸಿನೇ ನೀವು ashwath ವೃಕ್ಷದ ಪೂಜೆಗೆ ಹೋಗಬೇಕಾಗತ್ತೆ. ಆಮೇಲೆ ಮಣ್ಣಿನ ಹಣತೆಗಳು ಬೇಕಾಗತ್ತೆ ಅಲ್ಲಿ ಮರದ ಕೆಳಗಡೆ ದೀಪ ಹಚ್ಚೋದಕ್ಕೆ. ಹಾಗೆ ಒಂದು ಮ್ಯಾಚ್ ಬಾಕ್ಸ್ ಬೇಕಾಗತ್ತೆ ಮುಖ್ಯವಾಗಿ. ದೀಪದ ಬತ್ತಿಗಳು ಬೇಕಾಗತ್ತೆ. ನಾನು ರೋಲ್ನೇ ಇಟ್ಕೊಂಡಿದ್ದೀನಿ ತೋರಿಸೋದಕ್ಕೋಸ್ಕರ. ಹಾಗೆ ವೀಳ್ಯದೆಲೆ ಅಡಿಕೆ ಬೇಕಾಗತ್ತೆ. ವೀಳ್ಯದೆಲೆ ಅರಿಶಿನ ಕುಂಕುಮ ಕೊಡೋಕ್ಕೂ ಅಷ್ಟೇ, ಹಾಗೆ ಅಲ್ಲಿ ಪೂಜೆಗೆ ತಾಂಬೂಲಕ್ಕೆ ಇಡೋದಕ್ಕೂ ಸಹ ನಿಮಗೆ ಅಡಿಕೆಗಳು ಬೇಕಾಗತ್ತೆ. ಬಟ್ಲಡಿಕೆ ಆದರೂ ಸರಿ, ಈ ರೀತಿ ಬೋಟ್ ಅಡಿಕೆ ಆದರೂ ಸರಿ. ಇವಾಗ ಇಷ್ಟು ಮುಖ್ಯವಾಗಿ ಒಂದು ಟ್ರೇಯಲ್ಲಿ ಇಟ್ಕೊಂಡಿದ್ದೀನಿ. ಇನ್ನೊಂದು ಪ್ಲೇಟಲ್ಲಿ ಅಥವಾ ಇನ್ನೊಂದು ಬೌಲಲ್ಲಿ ನಾನು ಹಣ್ಣು ಇಡ್ತಾಯಿದ್ದೀನಿ. ನಾನಿಲ್ಲಿ ಪೂರ್ತಿ ಒಂದು ಚಿಪ್ಪನ್ನು ಇಡ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು, ಎರಡೋ ನಾಲ್ಕೋ ಅಥವಾ ಅಲ್ಲಿ ಮುತ್ತೈದೆಯರು ಬಂದರೆ ಅವರು ಕೊಡೋದಕ್ಕೆ ಯಾವ ಹಣ್ಣು ಬೇಕಿದ್ರೂ ನೀವು ತೊಗೊಂಡೋಗ್ಬೋದು. ಬಾಳೆಹಣ್ಣು ಜೊತೆ ಆ್ಯಪಲ್ ಆಗಿರ್ಬೋದು, ಆರೆಂಜ್ ಆಗಿರ್ಬೋದು, ಏನಿರುತ್ತೋ ಅದು. ಹಾಗೆ ವೀಳ್ಯದೆಲೆ ಬೇಕಾಗತ್ತೆ. ಸ್ವಲ್ಪ ಹೂಗಳು, ಬಿಡಿ ಹೂಗಳು ಬೇಕಾಗತ್ತೆ. ನಾಗರಕಲ್ಗೆಲ್ಲ ಇಡಬೇಕಲ್ವ, ಹಾಗಾಗಿ ಕಟ್ಟಿರೋದು ಎಷ್ಟು ಅಂತ ಹಾಕೋಕ್ಕಾಗತ್ತಲ್ವ, ಹಾಗಾಗಿ ಬಿಡಿ ಹೂವು ಇದ್ದರೆ ಎಲ್ಲ ಕಡೆ ಒಂದೊಂದು ಇಟ್ಕೊಂಬಂದ್ಬಿಟ್ರೆ ಆಗುತ್ತೆ.
ಬಿಡಿ ಹೂವುಗಳು ಮುಖ್ಯವಾಗಿ ಬೇಕು. ಹಾಗೆ ಒಂದು ಚಿಕ್ಕದು ಹೂವಿನ ಹಾರ ಇದ್ದರೆ ಇಟ್ಕೊಳ್ಳಿ, ಇಲ್ಲದೇ ಇದ್ದರೆ ಬಿಡಿ ಹೂವನ್ನೇ ನೀವು ಇಟ್ಟರು ಸಾಕಾಗತ್ತೆ. ಅಥವಾ ನಿಮ್ಮನೆ ಹತ್ರನೇ ದಾಸವಾಳಗಳು ಅಥವಾ ಬೇರೆ ಯಾವುದಾದ್ರೂ ಹೂಗಳು ಬಿಟ್ಟಿದ್ರೆ ಅದನ್ನು ಕೂಡ ನೀವು ತೊಗೊಂಡೋಗಿಡಬೇಕು. ದುಡ್ಡನ್ನ ಕೊಟ್ಟು ತರಲೇಬೇಕನ್ನೋ ಅವಶ್ಯಕತೆ ಏನಿಲ್ಲ. ಹಾಗೆ ಒಂದು ಸಪ್ಪೆ ನೂಲು ಬೇಕಾಗತ್ತೆ. ಮರ ಸುತ್ತಬೇಕಲ್ವ, ಮರಕ್ಕೆ ಪೂರ್ತಿ ಅಶ್ವತ್ಥ ವೃಕ್ಷದಲ್ಲಿ ಮರನ ಸುತ್ತುತ್ತಾರೆ ದಾರದಲ್ಲಿ. ಹಾಗಾಗಿ ಅಶ್ವತ್ಥ ವೃಕ್ಷಕ್ಕೆ ಸುತ್ತೋದಕ್ಕೆ ಒಂದು ದಾರನೂ ಕೂಡ ಇಟ್ಕೊಂಡಿದ್ದೀನಿ. ಇದ್ರ ಜೊತೆ ಒಂದು ಬಾಕ್ಸಲ್ಲಿ ನೀವು ಎಣ್ಣೆ ಅಥವಾ ತುಪ್ಪವನ್ನು ತಗೋಬೇಕು ದೀಪಗಳನ್ನ ಹಚ್ಚೋದಕ್ಕೆ. ಅದರ ಜೊತೆ ಮನೆಯಲ್ಲಿ ನೀವು ನೈವೇದ್ಯಕ್ಕೆ ಅಂತ ಮಾಡಿರೋವಂಥ ಹೆಸರುಬೇಳೆ ಕೋಸಂಬರಿ ಆಗಿರ್ಬೋದು, ಅಥವಾ ಇನ್ನು ಧನುರ್ಮಾಸದ ವ್ರತ ಮಾಡ್ತಾ ಇರೋರು ಕಂಪಲ್ಸರಿಯಾಗಿ ಪೊಂಗಲ್ಲಂತೂ ಮಾಡೇ ಮಾಡಿರಬೇಕು ಪ್ರತಿದಿನವೂ. ಪೊಂಗಲನ್ನು ಸಹ ನೀವು ಹಾಕ್ಕೊಳ್ಬೋದು ನೈವೇದ್ಯಕ್ಕೆ ಅಂದ್ಬಿಟ್ಟು. ಅಥವಾ ನಾಗರಕಲ್ ಪೂಜೆ ಮಾಡ್ತಾಯಿದ್ದೀರಾ ಅನ್ನೋ ದಿನ ಚಿಗಳಿ ಉಂಡೆ ಕಪ್ಪು ಎಳ್ಳಲ್ಲಿ ಮಾಡ್ತಾರಲ್ಲ ತಂಬಿಟ್ಟು, ಅದನ್ನು ಸಹ ನೀವು ತಂಬಿಟ್ಟನ್ನು ನೈವೇದ್ಯವನ್ನಾಗಿ ತಗೊಳ್ಬೋದು. ಏನಿರುತ್ತೋ ಅದು ಸ್ವಲ್ಪ, ಅದು ಇರಲಿಲ್ಲ ಅಂದರೆ ಒಂದು ಸ್ವಲ್ಪ ಒಂದು ಬೆಲ್ಲದ ಚೂರನ್ನು ಸಹ ತಗೊಂಡೋಗಿ ನೀವು ನೈವೇದ್ಯವನ್ನು ಮಾಡ್ಬೋದು. ಆದರೆ ಧನುರ್ಮಾಸದ ವ್ರತವನ್ನು ಮಾಡ್ತಾ ಇರೋರು ಕಂಪಲ್ಸರಿಯಾಗಿ ಪೊಂಗಲ್ ನೈವೇದ್ಯವನ್ನು ಪ್ರತಿದಿನ ಕೂಡ ಎಷ್ಟಾಗುತ್ತೋ ಅಷ್ಟು ಒಂದು ಸ್ವಲ್ಪನೇ ಒಂದು ಬಟ್ಲಾಗೋಷ್ಟು ಸಹ ನೀವು ಮಾಡಿಟ್ರು ಸಾಕು. ಆದರೆ ಮಾಡಲೇಬೇಕದು. ನಿಮಗೆ ಪ್ರತಿದಿನವೂ ಹೆಸರುಬೇಳೆ ಹಾಕಿ ಪೊಂಗಲ್ ಮಾಡೋಕ್ಕಾಗದೇ ಇದ್ರೂ ಸಹ ಒಂದು ಸ್ವಲ್ಪ ಅನ್ನವನ್ನು, ಬಿಸಿ ಅನ್ನವನ್ನು ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ಬೆಲ್ಲನ ಚೆನ್ನಾಗಿ ಕರಗಿಸ್ಬಿಟ್ಟು ಬೆಲ್ಲದ ನೀರಲ್ಲಿ ಅನ್ನನ ಚೆನ್ನಾಗಿ ಕುದಿಸ್ಬಿಟ್ಟು ಅದಕ್ಕೆ ತುಪ್ಪದಲ್ಲಿ ಗೋಡಂಬಿ ದ್ರಾಕ್ಷಿ ಹುರಿದು ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಬಿಟ್ಟು ಸಹ ನೀವು ಪೊಂಗಲ್ನ ಮಾಡ್ಬೋದು ಬೆಲ್ಲದನ್ನ ರೀತಿ. ತುಂಬ ಬೇಗ ಆಗೋಗುತ್ತೆ ಈ ರೀತಿ ಮಾಡಿಕೊಂಡ್ರೆ. ನೀವು ಸ್ನಾನ ಮಾಡ್ಕೊಂಡು ಬಂದಿದ ತಕ್ಷಣ ಅನ್ನಕ್ಕೆ ಇಟ್ಬಿಟ್ರೆ ಪೂಜೆಗೆಲ್ಲ ಅಣಿ ಮಾಡ್ಕೊಳ್ಳೋ ಅಷ್ಟರೊಳಗೆ ಪೊಂಗಲ್ ರೆಡಿ ಆಗಿಬಿಡುತ್ತೆ. ಇನ್ನು ಇದಿಷ್ಟನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ಏನೇನು ತೊಗೊಂಡೋಗ್ಬೇಕಂತ ತಿಳಿಸ್ಕೊಟ್ಟಿದ್ದೀನಿ. ಇದ್ರ ಜೊತೆ ನೀವು ಕಾಯನ್ನು ಒಡೆದು ಪೂಜೆ ಮಾಡೋದಾದರೆ ಫಸ್ಟ್ ದಿನ ಅಥವಾ ಕೊನೆ ದಿನ ಕಾಯನ್ನು ಒಡೆದು ಪೂಜೆ ಮಾಡ್ಕೊಳ್ಬೋದು. ಕಾಯನ್ನು ಸಹ ನೀವು ತೊಗೊಂಡೋಗ್ಬೋದು. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ಬರೀ ತಿಳಿಸಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ನ ಮರೀದೆ ಕ್ಲಿಕ್ ಮಾಡಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching.